ಮೈಸೂರಿನ ರಂಗಾಯಣದಲ್ಲಿ ನಾಳಿನಿಂದ ಎಂಟು ದಿನಗಳ ಕಾಲ ಬಹುರೂಪಿ ಅಂತಾರಾಷ್ಟ್ರೀಯ ನಾಟಕೋತ್ಸವ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಇದೀಗ ಕಲಾಮಂದಿರದ ಆವರಣದಲ್ಲಿ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನಾನೀಗ ಕಲಾಮಂದಿರದಲ್ಲಿ ಇರುವಂಥದ್ದು ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಗಳಲ್ಲಿ. ವಿಶೇಷವಾಗಿ ಈ ಬಾರಿ ಏನು ಬಹುರೂಪಿ ನಾಟಕೋತ್ಸವದ ಬೆಳ್ಳಿ ಹಬ್ಬ ಇದೆ, ಹಾಗಾಗಿ ಸಾಕಷ್ಟು ವಿಶೇಷತೆಗಳನ್ನ ಕೂಡ ಈ ಬಾರಿಯ ಬಹುರೂಪಿ ನಾಟಕೋತ್ಸವ ಹೊಂದಿರುವಂಥದ್ದು. ಸೊ ನೋಡ್ತಾ ಇದ್ದೀರಾ ದೃಶ್ಯಗಳಲ್ಲಿ ಈಗಾಗಲೇ ಕಲಾಮಂದಿರದ ಆವರಣವನ್ನ ಬಹಳ ಸೊಗಸಾಗಿ ಸಿಂಗಾರ ಮಾಡಿರುವಂಥದ್ದು. ವಿಶೇಷವಾಗಿ ಬಾಬಾ ಸಾಹೇಬರ ಆಶಯದಂತೆ ಈ ಬಾರಿಯ ನಾಟಕೋತ್ಸವವನ್ನು ನಡೆಸ್ತಾ ಇದ್ದಾರೆ. ಬಾಬಾ ಸಾಹೇಬ್ ಸಮಾನತೆಯೆಡೆಗೆ ನಡಿಗೆ ಅನ್ನುವಂಥದ್ದನ್ನ ಈ ಬಾರಿಯ ಥೀಮ್ ಆಗಿ ಇಟ್ಕೊಳ್ಳಲಾಗಿದೆ. ಸೊ ನಾಟಕಗಳು ಸೇರಿದಂತೆ ವಿವಿಧ ಕಲೆಗಳ ಪ್ರದರ್ಶನ ಕೂಡ ಇರತ್ತೆ. ಈ ಬಾರಿ ಇಪ್ಪತ್ನಾಲ್ಕು ನಾಟಕಗಳಿರತ್ತೆ. ಅದರಲ್ಲಿ ಹನ್ನೆರಡು ಅನ್ಯ ಭಾಷೆಯ ನಾಟಕಗಳಾದ್ರೆ ಅದರಲ್ಲಿ ಇನ್ನೂ ಹನ್ನೆರಡು ಕನ್ನಡ ಭಾಷೆಯ ನಾಟಕಗಳಿರತ್ವೆ. ಜೊತೆಗೆ ಅದರಲ್ಲಿ ಆರು ಮಕ್ಕಳ ನಾಟಕಗಳನ್ನ ಪ್ರಸ್ತುತಿಪಡಿಸಲಾಗುತ್ತೆ. ಸೊ ಅದರ ಜೊತೆಗೆ ಹಾಡಿರಬಹುದು, ಬೇರೆ ಬೇರೆ ಕಲಾ ಪ್ರಕಾರಗಳ ಪ್ರದರ್ಶನ ಕೂಡ ಇರುತ್ತೆ. ಜೊತೆಗೆ ಚಿತ್ರಸಂತೆಯನ್ನ ಕೂಡ ಮಾಡಲಾಗುತ್ತೆ, ಕಿರುಚಿತ್ರಗಳ ಪ್ರದರ್ಶನ ಕೂಡ ಇರುತ್ತೆ. ಈಗಾಗಲೇ ಸಕಲ ರೀತಿಯಲ್ಲೂ ಕೂಡ ಕಲಾಮಂದಿರದ ಆವರಣ ಕೂಡ ಸಜ್ಜಾಗಿದೆ. ನಾಳೆ ಅಧಿಕೃತವಾಗಿ ಏನು ಉದ್ಘಾಟನೆಯೊಂದೇ ಬಾಕಿ ಇರುವಂಥದ್ದು. ನಾಳಿನಿಂದ ಕಲಾಪ್ರೇಮಿಗಳಿಗೆ ಒಂದು ರೀತಿಯಾಗಿ ರಸದೌತಣ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನು ಕೇವಲ ಇದು ನಾಟಕ ಪ್ರದರ್ಶನಕ್ಕೆ ಅಥವಾ ಕಲೆಗಳ ಪ್ರದರ್ಶನಕ್ಕೆ ಮಾತ್ರ ಸೀಮಿತವಲ್ಲ, ಸಾಕಷ್ಟು ಮಳಿಗೆಗಳನ್ನು ಕೂಡ ತೆರೆಯಲಾಗತ್ತೆ. ಪುಸ್ತಕ ಮಳಿಗೆ ಇರಬಹುದು, ಕರಕುಶಲ ವಸ್ತುಗಳ ಮಾರಾಟ ಮಳಿಗೆ ಇರಬಹುದು, ಫುಡ್ ಕೋರ್ಟ್ ಇರಬಹುದು, ಈ ರೀತಿಯಾಗಿ ವಿವಿಧ ಮಳಿಗೆಗಳನ್ನು ಕೂಡ ತೆರೆಯಲಾಗಿದೆ. ನಾಳಿನಿಂದ ಎಂಟು ದಿನಗಳ ಕಾಲ ಕಲಾಮಂದಿರದ ಆವರಣದಲ್ಲಿ ವಿವಿಧ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಸಾಕಷ್ಟು ಒಳ್ಳೆ ಒಳ್ಳೆಯ ನಾಟಕಗಳ ಪ್ರದರ್ಶನ ಕೂಡ ಇರುತ್ತೆ. ವಿಶೇಷವಾಗಿ ಎರಡು ದಿನಗಳ ಕಾಲ ವಿಚಾರ ಸಂಕಿರಣ ಇರುತ್ತೆ. ಬಹುರೂಪಿ ಬಾಬಾ ಸಾಹೇಬ್ ಸಮಾನತೆಯೆಡೆಗೆ ನಡಿಗೆ ಅನ್ನುವಂಥ ವಿಚಾರ ಸಂಕಿರಣವನ್ನ ಕೂಡ ಕಡೆಯ ಎರಡು ದಿನಗಳಲ್ಲಿ ಆಯೋಜನೆ ಮಾಡಿರುವಂಥದ್ದು. ಸೊ ಈ ಬಾರಿಯ ವಿಶೇಷ ಅಂದ್ರೆ ಅದು ಕೂಡ ಒಂದು ಗಮನಿಸ್ತಾ ಇದ್ದೀರಾ. ಈಗಾಗಲೇ ಬಾಬಾ ಸಾಹೇಬರ ಭಾವಚಿತ್ರಗಳು ಕೂಡ ಕಲಾಮಂದಿರದ ಆವರಣದಲ್ಲಿ ರಾಜರಾಜಿಸ್ತಾ ಇವೆ. ಬಾಬಾ ಸಾಹೇಬರ ಆಶಯಗಳನ್ನ ಜನರಿಗೆ ಮುಟ್ಟಿಸುವ ಸಲುವಾಗಿ ಈ ಬಾರಿ ವಿಶೇಷವಾದಂಥ ಥೀಮನ್ನ ಕೂಡ ಆಯೋಜನೆ ಮಾಡಿರುವಂಥದ್ದು. ಸೊ ನಾಳೆ ಏನು ಉದ್ಘಾಟನೆ ಆಗ್ತಾ ಇದೆ ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವ, ಅದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಈಗಾಗಲೇ ಎಲ್ಲ ರೀತಿಯಲ್ಲೂ ಕೂಡ ಕಲಾಮಂದಿರ ಸಜ್ಜಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian Tv, Mysuru.